ಒಂದೊಮ್ಮೆ ಇಡೀ ಜಿಲ್ಲೆಯೇ ಬೆಚ್ಚಿ ಬೀಳುವಂತೆ ಕಾಡು ಮೇಡು, ಊರು ತೋಟವೆನ್ನದೇ ದಾಂಧಲೆ ಎಬ್ಬಿಸಿ ಸುದ್ದಿಯಾಗಿದ್ದ ಕಾಜೂರು ಕರ್ಣ ಈಗ ಹೇಗಿದ್ದಾನೆ ಗೊತ್ತೇ? ಕಣ್ಣಿಗೆ ಕಂಡವರನ್ನು ಅಟ್ಟಾಡಿಸುತ್ತಾ, ವಾಹನಗಳ ಮೇಲೆ ದಾಳಿ ಮಾಡುತ್ತಾ ತನ್ನ ದರ್ಪ ಮೆರೆಯುತ್ತಿದ್ದ ಕರ್ಣ ಈಗ ತಾನು ಮಾಡಿದ ದಾಂಧಲೆ, ಹಾನಿಗಳನ್ನು ನೆನೆದು ಪಶ್ಚಾತ್ತಾಪದಲ್ಲಿದ್ದಾನೆ. ಕಾಡಿನಲ್ಲಿ ಭಾರೀ ಮರಗಳನ್ನೇ ಬುಡ ಸಮೇತ ಕಿತ್ತೆಸೆಯುತ್ತಿದ್ದ ಕರ್ಣ ಅದೇ ಮರದ ಕೋಟೆಯೊಳಗೆ ಬಂದಿಯಾಗಿದ್ದಾನೆ. ಜನರಿಗೆ ಸಿಂಹ ಸ್ವಪ್ನವಾಗಿದ್ದ ಕಾಡಾನೆ ಕಾಜೂರು ಕರ್ಣ ಇಂದು ದುಬಾರೆ ಕ್ಯಾಂಪಿನಲ್ಲಿ ಪಳಗುತ್ತಿದ್ದಾನೆ. ಅರಣ್ಯದಲ್ಲಿ ತನಗ್ಯಾರೂ ಸರಿಸಾಟಿ ಇಲ್ಲ ಎಂಬಂತೆ ಮೆರೆಯುತ್ತಿದ್ದ ಕಾಜೂರು ಕರ್ಣನ ಇನ್ನೊಂದು ಮುಖ ಕಣ್ಣೀರು ತರಿಸುತ್ತದೆ. ಕಾಡಿನ ರಾಜನಂತಿದ್ದ ಕರ್ಣನ ಮೈಮೇಲೆಲ್ಲ ಗುಂಡೇಟಿನ ಗಾಯಗಳೇ ತುಂಬಿವೆ. ಒಂದೆಡೆ ಹೇಳಿಕೊಳ್ಳಲಾಗದ ಗಾಯಗಳ ನೋವು, ಇನ್ನೊಂದೆಡೆ ಜೈಲಿನಂತಿರುವ ಮರದ ಕೋಟೆ. ಇತ್ತ ಸರಿಯಲಾಗದೆ ಅತ್ತ ನುಸುಳಲಾಗದೆ ತನ್ನ ಶರೀರ ಅಲುಗಾಡಿಸುವಷ್ಟೇ ಇರುವ ಕ್ರಾಲ್ನೊಳಗೆ ಮೂಕರೋದನೆ ಅನುಭವಿಸುತ್ತಾ ಕಾಲ ಕಳೆಯುತ್ತಿದ್ದಾನೆ ಕಾಜೂರು ಕರ್ಣ ಎಂಬ ದೈತ್ಯ ಆನೆ. ಕಳೆದ ಒಂದು ತಿಂಗಳ ಹಿಂದೆ ಕಾಜೂರು ಕರ್ಣನನ್ನು ಅರಣ್ಯ ಇಲಾಖೆ ಸೆರೆ ಹಿಡಿದಿತ್ತು. ಅದನ್ನು ಪಳಗಿಸಲು ದುಬಾರೆ ಆನೆ ಶಿಬಿರಕ್ಕೆ ಕಳಿಸಲಾಗಿತ್ತು. ಈ ಹಿಂದೆ ಗುಂಡೇಟಿನಿಂದ ಆದ ಗಾಯದಿಂದ ಆತನ ಹಿಂಭಾಗದ ಕಾಲಿನಲ್ಲಿ ರಂಧ್ರವಾಗಿದೆ. ನೋವಿನಿಂದಾಗಿ ಕಾಲಿನಲ್ಲಿ ಊತ ಕಾಣಿಸಿಕೊಂಡಿದೆ. ನಿಲ್ಲಲಾಗದ ಸ್ಥಿತಿಯಲ್ಲಿ ಒದ್ದಾಡುತ್ತಿರುವ ಕರ್ಣನಿಗೆ ಇಲಾಖೆ ಆರೈಕೆ ಮಾಡುತ್ತಿದೆ. ಮಾವುತರು ಪ್ರತಿದಿನ ಗಾಯಕ್ಕೆ ಔಷಧಿ ಹಚ್ಚುತ್ತಿದ್ದು, ವೈದ್ಯರು ಕೂಡ ಸಂಪರ್ಕದಲ್ಲಿದ್ದಾರೆ. ಕ್ಯೂ ಕಟ್ಟಿದ ಗಾಯದಿಂದ ಮದ್ದು ಗುಂಡುಗಳನ್ನು ಹೊರತೆಗೆಯಲಾಗಿದೆ. ಇದೇ ವೇಳೆ ಊದಿಕೊಂಡಿದ್ದ ಇನ್ನೊಂದು ಕಾಲಿನಲ್ಲೂ ಎರಡು ಗುಂಡುಗಳು ಪತ್ತೆಯಾಗಿದ್ದವು. ಅಷ್ಟೇ ಅಲ್ಲ, ಕಾಲಿನಲ್ಲಾದ ಗಾಯದಿಂದ ಉಂಟಾದ ಕೊಳೆತ ಸ್ಥಿತಿಯಲ್ಲಿದ್ದ ವ್ರಣವನ್ನು ವೈದ್ಯರ ನೆರವಿನಿಂದ ಹೊರತೆಗೆಯಲಾಗಿದೆ. ಶರೀರಕ್ಕೆ ಎಂಥ ಆಘಾತವಾದರೂ ಮನುಷ್ಯರು ನೋವನ್ನು ಹೇಳಿಕೊಳ್ಳಬಲ್ಲರು. ಆದರೆ ಮೂಕಜೀವಿ ಕರ್ಣ ತನ್ನ ವೇದನೆಯನ್ನು ಹೇಳಿಕೊಳ್ಳಲಾಗದೆ ಮೂಕವಾಗಿಯೇ ಅನುಭವಿಸುತ್ತಿದ್ದಾನೆ. ನೋವು ಹೆಚ್ಚಾದಾಗಲೆಲ್ಲ ಕಾಡು ನಡುಗುವಂತೆ ಗೀಳಿಡುತ್ತಾನೆ. ಆಗೆಲ್ಲ ಮಾವುತರು ತೀರದ ನೋವು ಅನುಭವಿಸುತ್ತಾರೆ. ಸದ್ಯ ದುಬಾರೆ ಕ್ಯಾಂಪಿನಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಿದ್ದರೂ ಕರ್ಣನನ್ನು ಇತರೆ ಆನೆಗಳಿಂದ ಪ್ರತ್ಯೇಕವಾಗಿ ದೂರದಲ್ಲಿ ಪಳಗಿಸಲಾಗುತ್ತಿದೆ. ಆನೆಗಳು ಸಾಧು ಸ್ವಭಾವಕ್ಕೆ ಮರಳಲು ಸಮಯ ಹಿಡಿಯುತ್ತಾದರೂ ಕರ್ಣನ ವಿಚಾರದಲ್ಲಿ ಇನ್ನಷ್ಟು ಸಮಯಾವಕಾಶ ಬೇಕಾಗಲಿದೆ. ತೀವ್ರ ಗಾಯಗಳಿಂದ ನರಳುತ್ತಿರುವ ಈತ ಸಹಜ ಸ್ಥಿತಿಗೆ ಬಂದ ಮೇಲಷ್ಟೇ ಮಾವುತರ ಮಾತು ಕೇಳಬಲ್ಲ.